ನಮಸ್ಕಾರ. ನನ್ನ ಮಾತುಗಳನ್ನು ಮುಗಿಸೋದಕ್ಕಿಂತ ಮುಂಚಿತವಾಗಿ ಈ ಪೂರ್ಣಿಮೆ ಅನ್ನುವ ಒಂದು ಕವನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ಪೂರ್ಣಿಮೆ ಅನ್ನುವುದು ಪ್ರತಿಯೊಬ್ಬ ಮನುಕುಲದ ಮನುಷ್ಯರ ಜೀವನದಲ್ಲಿ ಹಾಸುಹೊಕ್ಕಾಗಿ ಬಂದಿರತಕ್ಕಂಥ ಒಂದು ಗೌರವಪೂರ್ಣ ದಿನ. ಈ ಪೂರ್ಣಿಮೆಯ ದಿನ ನಾವು ಅನೇಕ ಆಚರಣೆಗಳನ್ನು, ಹಬ್ಬಗಳನ್ನು, ಹರಿದೀಪಗಳನ್ನು ನಾವು ಈ ಸಮಾಜದಲ್ಲಿ ಮಾಡ್ತಾ ಇರ್ತೀವಿ. ಈ ಪೂರ್ಣಿಮೆ ಅಂದಾಕ್ಷಣಕ್ಕೆ ಚಂದ್ರನಿಂದ ಬರ್ತಕ್ಕಂಥ ಆ ಆ ಒಂದು ಹಾಲು ಬೆಳಕು ನಮ್ಮನ್ನು ಒಂದು ರೀತಿಯಿಂದ ಆಕರ್ಷಣೆಗೆ ಒಳಪಡ್ತತೆ. ಅಲ್ಲ, ಭೂಮಂಡಲದಲ್ಲಿ ಬೇರೆ ಬೇರೆ ಗತಿಗಳು ಚೇಂಜ್ ಆಗ್ತವೆ ಬಿಡಿ, ಅದು ಪ್ರಶ್ನೆ ಬೇರೆ. ನಾವು ಸಾಹಿತ್ಯಿಕವಾಗಿ ಯೋಚನೆ ಮಾಡಿದಾಗ ನಮಗೆ ಬೇರೆ ರೀತಿಯಿಂದ ಒಂದು ಭಾವನೆಗಳು ಆ ಪೂರ್ಣಿಮೆಯ ದಿನ ಆ ಕವಿಗಳಿಗೆ, ಸಾಹಿತಿಗಳಿಗೆ ಬದಲಾವಣೆಯನ್ನು ತರ್ತವೆ. ಈ ಪೂರ್ಣಿಮೆ ಪ್ರಭಾ ಈ ಒಂದು ನಾವು ಬದಲಾವ ನೋಡಿದಾಗ ಗುರುಪೂರ್ಣಿಮೆ ಹಬ್ಬದ ದಿನ ಒಂದು ನಾವು ನೋಡ್ಬೋದು ಅದನ್ನು. ಈ ಆಷಾಢ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುವ ಹಿಂದೂ ಹಬ್ಬ ಅದು. ಪ್ರಾಚೀನ ಋಷಿ ಮುನಿಗಳು, ವೇದವ್ಯಾಸರು ಆ ಆ ಒಂದು ಸ್ಮರಣೆ ಮಾಡಿಕೊಳ್ಳುತ್ತಾ ಆ ಹಬ್ಬವನ್ನು ನಾವು ಆಚರಣೆ ಮಾಡ್ಕೊಂತದೀವಿ. ವ್ಯಾಸ ಪೂರ್ಣಿಮೆ ಅಂತ ಕರಿತೀವಿ, ಕಾರ್ತಿಕ ಪುಣ್ಯ ಪೂರ್ಣಿಮೆ ಅಂತ ಕರಿತೀವಿ. ಒಂದೊಂದು ಹಬ್ಬ, ಆವತ್ತಿನ ದಿನ ವಿಶೇಷ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವಿ. ಆ ದಿನವನ್ನು ಶಿಕ್ಷಕರಿಗೆ ಗುರುಪೂರ್ಣಿಮಾ, ಗುರುಪೂರ್ಣಿಮೆ ದಿನ ಶಿಕ್ಷಕರಿಗೆ ಗೌರವವನ್ನು ನಾವು ಚ ಸಲ್ಲಿಸ್ತೀವಿ. ಈ ಸೇ ಈ ಒಂದು ಸಂಪ್ರದಾಯಗಳು ಈ ಪೂರ್ಣಿಮೆ ಬಗ್ಗೆ, ಮಾನವನ ಬಗ್ಗೆ, ಪೂರ್ಣಿಮೆ ಮತ್ತು ಮಾನವನ ಬಗ್ಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದಾವೆ. ನಮ್ಮ ಭಾರತದಲ್ಲಿಯೇ ಹೆಚ್ಚಿಗೆ ಈ ಪೂರ್ಣಿಮೆಯ ದಿನವನ್ನು ಆಚರಣೆ ಆಗ್ತದೆ. ಪ್ರಾಚೀನ ಋಷಿಮುನಿಗಳು, ವೇದವ್ಯಾಸರು ಗೌರವಿಸುವ ಮೂಲಕ ನಾವು ಪೂರ್ಣಿಮೆಯನ್ನು ಆಚರಣೆ ಮಾಡ್ತೀವಿ. ಆಮೇಲೆ ವಾಲ್ಮೀಕಿ ಮಹರ್ಷಿಗಳನ್ನು ನೆನಪು ಮಾಡಿಕೊಳ್ಳುವ ಮೂಲಕ ಪೂರ್ಣಿಮೆ ದಿನ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಶಿಕ್ಷಕರನ್ನು ನೆನಪು ಮಾಡಿಕೊಳ್ಳುವ ಮೂಲಕ ಗುರುಪೂರ್ಣಿಮೆ ಮಾಡ್ತೀವಿ. ಹೀಗೆ ಅನೇಕ ದೈವಿಕ ಅಮೃತ ಇದ್ದಂಗೆ ಭಕ್ತರು ಈ ಗುರುಗಳಿಗೆ ಪೂಜೆ ಸಲ್ಲಿಸಿ ಚರಣಾಮೃತವನ್ನು ಸ್ವೀಕರಿಸಿ ಅವರಿಗೆ ದೈವಿಕ ಸ್ವರೂಪವಾಗಿ ನಾವು ಅವತ್ತಿನ ದಿವಸ ಧಾರ್ಮಿಕ ವಿಧಿವಿಧಾನಗಳಿಂದ ಆ ಕಾರ್ಯಗಳನ್ನು ನಾವು ಮಾಡ್ತೀವಿ. ವಿವಿಧ ಧರ್ಮಗಳ ಆಚರಣೆ, ಬೌದ್ಧರು ಗೌತಮ ಬುದ್ಧನಿಗೆ ಗೌರಸ ಗೌರವ ಸಲ್ಲಿಸ್ತಾರೆ, ಆಚರಿಸ್ತಾರೆ. ಏಕೆಂದರೆ ಸಾರನಾಥಲ್ಲಿ ಮೊದಲ ಧರ್ಮೋಪದೇಶವನ್ನು ನೀಡಿದವನು ಬುದ್ಧ ನೇ ನಂಬಲಾಗಿದೆ. ಜೈನರು ಅನೇಕ ಈ ಗುರುಪೂರ್ಣಿಮೆ ಪೂರ್ಣಿಮೆ ದಿನ ಅವರಿಗೆ ಅನೇಕ ವಿಧಿವಿಧಾನಗಳಿಂದ ಆ ಧಾರ್ಮಿಕ ವಿಧಿಗಳಿಂದ ಪೂಜೆಯನ್ನು ನಮ್ಮ ಹಿಂದೂಗಳು ನಮ್ಮ ಭಾರತದಲ್ಲಿ ಮಾಡ್ತಾರೆ. ಇದು ಸಂಸ್ಕೃತಿ ಮತ್ತು ಪರಂಪರೆಯನ್ನು ಸಾರಿ ಹೇಳುವ ಒಂದು ಪೂರ್ಣಿಮೆಯ ಕಾಲ. ಈ ಹಬ್ಬವು ಅನೇಕ ವಿಷಯಗಳನ್ನು ಒಳಗೊಂಡಂತಹ ಒಂದು ಗುರುಪೂರ್ಣಿಮೆಯ ದಿನ. ನಾವು ಇವತ್ತು ಈ ಒಂದು ಕವನವನ್ನು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಕವನದ ಶೀರ್ಷಿಕೆ ಪೂರ್ಣಿಮೆ ಅಂತಂತೇಳಿ. ಪೂರ್ಣಿಮೆ ಅದನ್ನು ಅನುಭವಿಸಿ ಬರೆದಿರ್ತಕ್ಕಂಥದ್ದು. ಪೂರ್ಣಿಮೆಯನ್ನು, ಆ ದಿನವನ್ನು ಅನುಭವಿಸಿ ಬರೆದಿರ್ತಕ್ಕಂಥದ್ದು ಪೂರ್ಣಿಮೆ. ಇಲ್ಲಿ ನಾನು ಕವನದ ಶೀರ್ಷಿಕೆ ಪೂರ್ಣಿಮೆ ಅಂತಂತೇಳಿ ಅದನ್ನು ನಿಮ್ಮ ಮುಂದೆ ವಾಚನ ಮಾಡ್ತಾಯಿದ್ದೀನಿ. ಬೆಳಕಿನ ಮಲ್ಲಿಗೆ ನೀನು, ಜಗದ ಬಾಗಿಲಿಗೆ ಬೆಳ್ಳಿ ಕಿರಣವ ಚೆಲ್ಲುವೆ ನೀನು, ಚಿತ್ತದಲ್ಲಿ ಹಚ್ಚೊತ್ತಿ ಮಂದಗಾಮಿನಿಯ ಮಂದಾರವು ನೀನು, ಗಗನದಲ್ಲಿ ಉರಿಯುವ ಸೂರ್ಯನ ಬೆಳಕನ್ನು ನುಂಗಿ ಕತ್ತಲೆಯ ತನಿರಸವ ಸೋಸಿ ಹಾಲು ಬೆಳಕನ್ನು ನೀಡುವ ಅಮೃತವು ನೀನು. ನಾನು ಕಾವ್ಯ ಭಾಷೆಯಿಂದ ಹೇಳ್ತಾ ಇದ್ದೀನಿ. ಸಾಗರದೆದೆಯ ಮೂಸಿ ಮುತ್ತಿಕ್ಕಿ ಪ್ರೀತಿ ಉಕ್ಕಿಸುವ ನಿನ್ನ ತಂಪು ಕಿರಣಗಳು ಎಬ್ಬಿಸುವುದು ಹಾಲ್ಗಡಲು ನಿನ್ನಡೆಗೆ, ಅಲ್ವಾ? ಸಾಗರದೆದೆಯ ಮೇಲೆ ಮೂಸಿ ಮುತ್ತಿಕ್ಕಿ ಪ್ರೀತಿ ಉಕ್ಕಿಸುವ ನಿನ್ನ ತಂಪು ಕಿರಣಗಳು ಎಬ್ಬಿಸುವುದು ಹಾಲ್ಗಡಲು ನಿನ್ನೆಡೆಗೆ. ಕವಿಯ ಹೃದಯ ಬಟ್ಟಲಿನಲ್ಲಿ, ಹುಟ್ಟು ಸಾವಿನಂಚಿನಲ್ಲಿ, ಮಣ್ಣಿನ ಕಣಕಣದಲ್ಲಿ, ಗಿರಿ ದರಿ ನದಿ ಶರದಿಯ ಕೊರಳನ್ನು ಬಾಚಿ ನೇವರಿಸುವ ತಾಯಿ ನೀನು. ಪೂರ್ಣಿಮೆ, ನನ್ನ ತಾಯಿ ನೀನು. ಬಾ ಪೂರ್ಣಿಮೆಯೇ, ಹಾಲ್ಗಡಲ ಆ ಮಂದ ಬೆಳಕನ್ನು, ಹಾಲು ಬೆಳಕನ್ನು ಚೆಲ್ಲುತ್ತಾ ಬಾ ಪೂರ್ಣಿಮೆಯೇ. ನಿನ್ನ ಶಾಂತಿ ಬೆಳಕನ್ನು ಬೀರುತ್ತಾ ಆವರಿಸು ನನ್ನೊಮ್ಮೆ. ಇದು ಕಾವ್ಯ ಭಾಷೆಯಿಂದ ಹೇಳಿರೋದು. ಆ ಹುಣ್ಣಿಮೆ ದಿನ ಆ ಆ ಹಾಲು ಬೆಳಕು ಆ ಭೂಮಿಗೆ ಆ ಚಂದ್ರನು ಸ್ವಲ್ಪ ಹತ್ತಿರ ಆಗ್ತಾನೆ. ಅವನ ಬೆಳಕು ಹೆಂಗೆ ಪ್ರಖರತೆ ನೀರನ್ನು ಆಕರ್ಷಣೆ ಮಾಡ್ತತೆ, ಸಮುದ್ರದ ನೀರನ್ನು ಅಂತಾನೆ. ಆ ಸಮುದ್ರದ ನೀರು ಉಕ್ಕಿ ಹರಿತಿರ್ತತೆ. ಅಂಥ ಒಂದು ಸಂದರ್ಭವನ್ನು ನಾನು ಕುರಿತು ಬರೆದಿರ್ತಕ್ಕಂಥದ್ದು. ಸಾಗರದ ಎದೆಯ ಮೂಸಿ ಮುಗಿ ಸಾಗರ ಎದೆಯ ಮೇಲೆ ಮೂಸಿ ಮುತ್ತಿಕ್ಕಿ ಪ್ರೀತಿ ಉಕ್ಕಿಸುವ ನಿನ್ನ ತಂಪು ಕಿರಣಗಳು ಎಬ್ಬಿಸುವುದು ಆಲ್ಗಡಲು ನಿನ್ನೆಡೆಗೆ. ಆ ಉಕ್ಕಿ ಆ ಆ ನೀರು ಚಂದ್ರನಡೆಗೆ ಉಕ್ಕಿ ಹರಿತಿರ್ತದಂತೆ, ಉಕ್ಕು ಉಕ್ತಿರ್ತದಂತೆ ಆ ನೀರು. ಅಂದು ಒಂದು ಆಕರ್ಷಣೆ, ಆ ಒಂದು ಆ ಪವರಿಗೆ ಆ ನೀರು ಆ ಚಂದ್ರನ ಕಡೆಗೆ ಆಕರ್ಷಣೆ ಆಗ್ತಿರ್ತದಂತೆ.
ಆಮೇಲೆ ಗಗನದಲ್ಲಿ ಉರಿಯುವ ಸೂರ್ಯನ ಬೆಳಕನ್ನು ನುಂಗಿ, ಬೆಳಕನ್ನು ಹೀರ್ಕೊಂಡು ಕತ್ತಲೆಯ ತನಿರಸವ ಸೋಸಿ ಹಾಲು ಬೆಳಕನ್ನು ನೀಡುವ ಅಮೃತವು ನೀನು. ಬಾ ಪೂರ್ಣಿಮೆಯೇ ಬಾ, ನಿನ್ನ ಶಾಂತಿ ಬೆಳಕನ್ನು ಬೀರುತ್ತಾ ಆವರಿಸು ನನ್ನೊಮ್ಮೆ. ಎಷ್ಟು ಚೆಂದಾಗಿದೆಯಲ್ಲ. ಇದು ಪೂರ್ಣಿಮೆ ನನ್ನ ಉಷೆಗೆ ಕವನ ಸಂಕಲನದಿಂದ ಮೊಟ್ಟ ಮೊದಲನೆಯ ಅನುಭವದಲ್ಲಿ ಬರೆದಿರತಕ್ಕಂಥದ್ದು. ಓ ನನ್ನ ಪೂರ್ಣಿಮೆಯೇ ಅಂತಂದು ಅಂತೇಳಿ ಆ ಬೆಳಕನ್ನು ಅನುಭವಿಸಿ ಬರೆದಿರ್ತಕ್ಕಂಥದ್ದು. ಇದನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಇದನ್ನು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಚಾನಲ್ಲ ಡೆವಲಪ್ ಆಗೋಕ್ಕೆ ಸ್ವಲ್ಪ ನೀವು ಸಹಕಾರ ಮಾಡಬೇಕು ಅಂತಂತ ಕೇಳ್ಕೊಳ್ಳುತ್ತಾ ಈ ಸಂದರ್ಭದಲ್ಲಿ ಈ ಮಾತುಗಳನ್ನು ಮುಗಿಸ್ತೇನೆ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಸಕಲ ಐಶ್ವರ್ಯ ಸಂಪತ್ತುಗಳನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.